ಧೈರ್ಯವಾಗಿ ಹೆಂಡದ ಅಂಗಡಿಗೆ ಹೋಗುವವರು ಆಸ್ಪತ್ರೆಗೆ ಹೋಗೋಕೆ ಹಿಂಜರಿಕೆ ಇರುವುದು ವಿಷಾದಕರ ಸಂಗತಿ. ಆರೋಗ್ಯ ಸಮಸ್ಯೆ ಇದೆ ಎಂಬುದು ಗೊತ್ತಿದ್ರೂ ಆಸ್ಪತ್ರೆಗೆ ಹೋಗೋಕೆ ಹಿಂಜರಿಯುವ ಮನೋಭಾವವನ್ನು ಜನರು ಬದಲಾಯಿಸಿಕೊಳ್ಬೇಕು. ಮರೆಮಾಚಿಕೊಂಡು ನರಳುವುದಕ್ಕಿಂತ ಆರಂಭಿಕ ಹಂತದಲ್ಲೇ ತಪಾಸಣೆ ಮಾಡಿಕೊಂಡು ಚಿಕಿತ್ಸೆ ಪಡೆಯುವುದೇ ಜಾಣತನ ಅಂತ ಶ್ರೀ ಆದಿಚುಂಚನಗಿರಿ ಮಠದ ಪರಮ ಪೂಜ್ಯ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಚುಂಚಶ್ರೀ ಹೇಳಿದರು. ಹೆಂಡದ ಅಂಗಡಿಗೆ ಹೋಗೋಕೆ ಧೈರ್ಯ ಇರುವವರು ಆಸ್ಪತ್ರೆ ಕಡೆಗೆ ಹೋಗೋಕೆ ಹಿಂಜರಿಯುತ್ತಿರುವುದು ವಿಷಾದಕರ ಸಂಗತಿ. ಆರೋಗ್ಯವನ್ನ ನಿರ್ಲಕ್ಷ್ಯ ಮಾಡಿದರೆ ಮುಂದೆ ದೊಡ್ಡ ಸಮಸ್ಯೆ ಎದುರಾಗುತ್ತೆ. ಸಮಯಕ್ಕೆ ವೈದ್ಯರ ಸಲಹೆ ಪಡೆದು ಚಿಕಿತ್ಸೆ ಪಡೆದರೆ ಅನೇಕ ಗಂಭೀರ ಕಾಯಿಲೆಗಳನ್ನು ತಪ್ಪಿಸಬಹುದು ಅಂತ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ಹೇಳಿದರು.
ಒಂದಿಷ್ಟು ಸಣ್ಣ ಸಮಸ್ಯೆ ಕಂಡ ತಕ್ಷಣನೇ ಡಾಕ್ಟರ್ಸ್ ಇದ್ದಾರೆ, ಈಗಂತೂ ತುಂಬ ಜನ ಡಾಕ್ಟರ್ಸ್ ಇದ್ದಾರೆ, ಒಳ್ಳೆ ಆಸ್ಪತ್ರೆಗಳಿದ್ದಾವೆ. ಅಲ್ಲಿ ಹೋಗಿ ತೋರಿಸ್ಕೊಂಡ್ರೆ ಮುಂದೆ ದೊಡ್ಡ ಕಾಯಿಲೆ ಬರೋದು ತಪ್ಪೇ ಹೋಗ್ತದೆ. ಆದರೆ ಸಣ್ಣ ಸಣ್ಣ ಕಾಯಿಲೆಗಳನ್ನ, ಸಣ್ಣ ಸಣ್ಣ ನೋವುಗಳನ್ನು ತೋರಿಸ್ಕೊಳ್ಳಿಕ್ಕೆ ಆಸ್ಪತ್ರೆ ಕಡೆಗೆ ಸುಳಿದ್ರೆ, ಆಸ್ಪತ್ರೆ ಕಡೆಗೆ ಓಡಾಡಿದರೆ ಏನೋ ಕಾಯಿಲೆ ಆಗ್ಬಿಟ್ಟಿದೆ ಅಂತ ಎಲ್ಲಿ ತಪ್ಪು ತಿಳ್ಕೊಳ್ತಾರೋ ಅಂತ ತಪ್ಪು ತಿಳ್ಕೊಂಡು ದೊಡ್ಡ ತಪ್ಪನ್ನು ಮಾಡ್ಕೊಳ್ತಾರೆ. ವೈನ್ ಸ್ಟೋರ್ಗಳ ಕಡೆ, ಕುಡಿಯೋದ್ರ ಕಡೆ, ಎಂಡದ ಅಂಗಡಿ ಕಡೆ ಹೋಗ್ಬೇಕಾದ್ರೆ ನಾಚಿಕೆ ಆಗಲ್ಲ, ಮರ್ಯಾದೆ ಹೋಗೋದಿಲ್ಲ. ಆರೋಗ್ಯವನ್ನ, ಮನಸ್ಸನ್ನ ಹಾಳು ಮಾಡ್ತಕ್ಕಂಥ ವ್ಯವಸ್ಥೆಗಳ ಕಡೆಗೆ ಹೋಗ್ಲಿಕ್ಕೆ ಹೆಚ್ಚಿಗೆ ಆಗೋದಿಲ್ಲ. ಆದರೆ ಆಸ್ಪತ್ರೆಗಳ ಕಡೆಗೆ ಹೋಗ್ಲಿಕ್ಕೆ ಭಯ ಆಗ್ತದಂತೆ. ನಾನು ಯಾತಕ್ಕೆ ಇಷ್ಟು ಕಠುವಾಗಿ ಹೇಳ್ತಾ ಇದ್ದೇನೆ ಅಂದರೆ,
ಆದಿಚುಂಚನಗಿರಿ ಸಂಸ್ಥೆಗಳು ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಮಾಡುತ್ತಿರುವ ಸೇವೆ ಅನನ್ಯವಾಗಿದೆ. ಪ್ರತಿ ವರ್ಷ ಬಡವರು, ರೈತರು ಮತ್ತು ಸಾಮಾನ್ಯ ಜನರಿಗೆ ಉಚಿತ ಆರೋಗ್ಯ ಶಿಬಿರಗಳನ್ನು ಆಯೋಜಿಸಲಾಗುತ್ತದೆ. ಜನರು ಇಂತಹ ಅವಕಾಶಗಳನ್ನು ಕಳೆದುಕೊಳ್ಳದೆ ಸಂಪೂರ್ಣ ಪ್ರಯೋಜನ ಪಡೆಯಬೇಕು ಅಂತ ಸಿಎನ್ ಬಾಲಕೃಷ್ಣ ಅವರು ಹೇಳಿದರು.
ಅಕೌಂಟ್ನಲ್ಲಿ ಆರುನೂರ ಎಪ್ಪತ್ತೈದು ಕೋಟಿ ಹಣವನ್ನು ಸಂಗ್ರಹಿಸ್ತಕ್ಕಂಥದ್ದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟದ್ದು. ಇವತ್ತು ನಮ್ಮ ಬಿ ಐ ಟಿನಲ್ಲಿ ಅದರ ಒಂದು ಎಲ್ಲ ರೀತಿಯ ತಾಂತ್ರಿಕವಾದಂಥ ಉನ್ನತಿಗೆ ಅವಕಾಶ, ನಮ್ಮ ಮೂರ್ನಾಲ್ಕು ನರ್ಸಿಂಗ್ ಕಾಲೇಜುಗಳು ಇದು. ಅದ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಕೂಡ, ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಹಾಗೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕುಮಾರಣ್ಣವರು ಕೂಡ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಸುಮಾರು ಮೂವತ್ತು ನಲವತ್ತು ಕೋಟಿ ರೂಪಾಯಿ ಆಸ್ತಿಯನ್ನ ಇವತ್ತು ರಾಜ್ಯ ಒಕ್ಕಲಿಗ ಸಂಘಕ್ಕೆ ಕೊಡಿಸುವಂತ ಕೆಲಸವನ್ನು ಮಾಡಿದ್ದಾರೆ ಅವ್ರಿಗೂ.
ಕಾರ್ಯಕ್ರಮದಲ್ಲಿ ಶ್ರೀ ಆದಿಚುಂಚನಗಿರಿ ಹಾಸನ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ, ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಗಂಗಾಧರ್, ನಿರ್ದೇಶಕ ರಘುಗೌಡ, ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಜಿಎಲ್ ಮುದ್ದೇಗೌಡ, ಎಚ್ಪಿ ಮೋಹನ್, ಗಂಗಣ್ಣ, ಬಾಗೂರು ಲಕ್ಷ್ಮೀಕಾಂತ್, ರಾಜ್ಯ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಎಚ್ಪಿ ಮದನ್ಗೌಡ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.